ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು ಐದು ಮುಕ್ಕಾಲಾಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ವಿಷಯ ಅಂದರೆ, ನಮ್ಮ ಸಬ್ಸ್ಕ್ರೈಬರ್ಸು ಒಂದು ಕಮೆಂಟ್ ಮಾಡಿದ್ದಾರೆ. ಏನಪ್ಪ ಕಮೆಂಟ್ ಅಂದರೆ, ನಿಮ್ಮನ್ನು ನೋಡಿದ್ರೆ ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ ಆ ಹೊಲನ ಉಳೋದು ಬಂದು ವಿಡಿಯೋ ಮಾಡಿದ್ದೆ. ಆ ಒಂದು ವಿಡಿಯೋನಲ್ಲಿ ಸಿಕ್ಕಾಪಟ್ಟೆ ಒಂದು ಕಮೆಂಟ್ಗಳು, ಸ್ವಲ್ಪ ಕಮೆಂಟ್ಗಳು, ಸಿಕ್ಕಾಪಟ್ಟೆ ಏನಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಕಮೆಂಟ್ಗಳು ಬಂದಿದೆ. ಆ ಒಂದು ಕಮೆಂಟ್ಗಳಲ್ಲಿ ಈ ಒಂದು ಕಮೆಂಟು ಕೂಡ ಒಂದೇ ಒಂದು. ಏನಪ್ಪ ಅಂತ ಹೇಳಿದ್ರೆ, ನಿಮ್ಮನ್ನ ನೋಡಿದ್ರೆ ಕೆಲಸ ಮಾಡೋ ಥರನೇ ಕಾಣಿಸ್ತಿಲ್ಲ ಅಂತ ಹೇಳಿದ್ರು. ನನಗೆ ಒಂಥರ ಶಾಕ್ ಆಗೋಯ್ತು. ಇವಾಗ ಆಲ್ಮೋಸ್ಟು ಆ ಕಮೆಂಟ್ನ ನಾನು ಓದಿದ್ದೆ ಇವಾಗ. ಅದು ನೋಡಿದ್ರೆ ಒಂಥರ ನನಗೆ ಒಂಥರ ಶಾಕ್ ಆಗೋಯ್ತು. ಏನಪ್ಪ ಇದು ಈ ಥರ ಕಮೆಂಟ್ ಮಾಡಿದ್ರೆ, ನಾನು ಏನಂತದ್ ಗುರು, ಏನು ಕೆಲಸ ಮಾಡಿದ್ದೀನಿ ನಾನು ಅಂತ ನಾನು ನಾನು ಸ್ವಲ್ಪ ಯೋಚನೆ ಮಾಡ್ದೆ. ಕಮೆಂಟ್ ಮಾಡಿರೋ ಬ್ರದರ್, ನೋಡ್ರಿ, ನೀವೇ ನಮ್ಮ ಯೂಟ್ಯೂಬ್ ಚಾನಲ್ನ ಒಂದು ಸರಿ ವೀಕ್ಷಣೆ ಮಾಡಿರಿ. ಸುಮಾರು ಸಾವಿರದ ಇನ್ನೂರಕ್ಕಿಂತ ಇನ್ನೂರು ಇನ್ನೂರು ಇದ್ದಾವೆ ಇವಾಗ ಆಲ್ಮೋಸ್ಟ್ ವೀಡಿಯೋಸು. ಅದನ್ನೆಲ್ಲ ನೀವು ಕ್ಲಿಕ್ ಮಾಡಿ ನೋಡ್ರಿ, ಈ ವೆಂಕಟೇಶ್ ಏನು ಕೆಲಸ ಮಾಡಿದ್ದಾನೆ, ಏನು ಕೆಲಸ ಇಲ್ಲ, ಪ್ರತಿಯೊಂದು ಕೂಡ ಗೊತ್ತಾಗ್ಬಿಡುತ್ತೆ. ನೀವೇನು ಹೇಳಿದ್ರ, ನನ್ನ ಮುಖ ನೋಡಿದ್ರೆ ನೀನು ಕೆಲಸ ಮಾಡೋ ಥರನೇ ಇಲ್ಲ ಅಂತ ಕಮೆಂಟ್ ಮಾಡಿದ್ರ. ಆ ಥರ ಒಂದು ಕಮೆಂಟ್ನ ಮಾಡಿದ್ರ. ಅಂದರೆ ನಾವು ವ್ಯವಸಾಯನೇ ಮಾಡ್ಕೊಂಡು ಬಂದಿರೋದು. ಯಾಕಂತ ಹೇಳಿದ್ರೆ, ನಾನು ಯಾವುದೇ ರೀತಿಯಾಗಿ ಸಾಫ್ಟ್ವೇರ್ ಇಂಜಿನಿಯರ್ ಏನು ಓದಿಲ್ಲಪ್ಪ. ನಾನು ಡಾಕ್ಟರು, ಸಾಫ್ಟ್ವೇರ್ ಇಂಜಿನಿಯರು ಆ ಥರ ಏನು ಓದಿಲ್ಲ. ಲ್ಯಾಪ್ಟಾಪಲ್ಲಿ ಕುತ್ಕೊಂಡು ಟುಕಾ ಟುಕ ಅಂತ ಏನು ಓದ್ತಂಗೆ ರೇಂಜಲ್ಲಿ ನಾನು ಓದಿಲ್ಲ. ನಾನು ಓದಿರೋದು just S L C S L ಸಿನ ನಾವು ಓದಿರೋದು. ಈ ಎಸ್ ಎಲ್ ಸಿ ಓದಿ ನಾವು ವ್ಯವಸಾಯನೇ ಮಾಡ್ತಾ ಇರೋದು. ಅದನ್ನು ಬಿಟ್ಟು ಇನ್ಯಾವ ಸಾಫ್ಟ್ವೇರ್ ಕಂಪ್ನಿನಲ್ಲಿ ಹೋಗಿ ನಾನು ಕೆಲಸ ಕೇಳಿಲ್ಲ. ಇನ್ನೊಬ್ಬನ ಹತ್ರ ನಾನು ಕೈ ಚಾಚಿಲ್ಲ. ಇನ್ನೊಬ್ಬನು ಕಾಲಾಗಿ ತೋರ್ಸೋದು ನಾನು ಯಾವತ್ತೂ ಕೈಯಾಗಿ ಮಾಡಲಿಲ್ಲ. ನನ್ನ ಕೆಲಸ ನಾನು ಮಾಡಿಕೊಂಡು ನನ್ನ ಒಂದು ಕೆಲಸದಲ್ಲಿ ನಾನು ಯಜಮಾನ ಆಗಿದ್ದೀನಿ. ನಾನು ಒಬ್ಬನೇ ಅಲ್ಲ, ಈ ಪ್ರಪಂಚದ ಮೇಲೆ ಎಷ್ಟು ಜನ ರೈತರು ಇದ್ದೀರಿ. ನಮ್ಮ ಕೆಲಸ ನಾವು ಮಾಡಿಕೊಂಡು ಎಲ್ಲ ಯಜಮಾನ್ರ ಥರ ಇರ್ತೀವಿ. ಎಲ್ಲ ಕೂಡ ಯಜಮಾನ್ರ ಕಣ್ರಿ ಈ ರೈತರು ಅಲ್ವಾ. ಆ ಒಂದು ಕೆಲಸ ನಂದು ಏನಂದರೆ, ನಾನು ಜಾಸ್ತಿ ಓದಲಿಲ್ಲ. ಯಾಕಪ್ಪ ಓದಲಿಲ್ಲ ಅಂತ ಹೇಳಿದ್ರೆ, ನಾನು ಜಾಸ್ತಿ ಓದಿ ಓದೋ ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಾನು ತೋಟ ಕೆಲಸ, ನನ್ಗೆ ತೋಟ ಕೆಲಸ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ವಿದ್ಯೆ ಅನ್ನೋದು ಒಂಥರ ನೈವೇದ್ಯ ಆಗೋಯ್ತು ನನಗೆ. ಆ ವಿದ್ಯೆ ಅನ್ನೋದು ಸರಿಯಾಗಿ ಅಂಟ್ಲಿಲ್ಲ ನನಗೆ. ಇವತ್ತಿಗೂ ಕೂಡ ನಾನು ಎದೆ ಸೀಳಿದ್ರೆ ಮೂರು ಅಕ್ಷರ ಇಲ್ಲ ನನಗೆ. ಎದೆ ಸೀಳಿದ್ರೆ ಮೂರು ಅಕ್ಷರ ಇಲ್ಲ ನನಗೆ. ನಾನು ನಮ್ಮಪ್ಪ ನನಗೆ ಕೆಲಸ ಕಲಿಸಿದ್ದು ತೋಟದ ಮೇಲೆ ಬಂದು ಸುಮಾರು ಒಂದು ಐದಾರು ವರ್ಷದ ಹುಡುಗನಿಗೆಲ್ಲ ನಮ್ಮ ತೋಟಕ್ಕೆ ಎತ್ಕೊಂಬಂದು ಹಾಕ್ಬಿಟ್ರು. ನಮ್ಮನ್ನು ತೋಟಕ್ಕೆ ಎತ್ಕೊಂಬಂದು ಹಾಕ್ಬಿಟ್ರು. ಸುಮಾರು ಒಂದು ಆರು ವರ್ಷಕ್ಕೆ ಎಲ್ಲ ನಾವು ಮಾರ್ಕೆಟ್ ಮುಖ ನೋಡ್ಬಿಟ್ರಿ. ಅಷ್ಟೊಂದು ಇಷ್ಟ ಆಗೋಯ್ತು ಮಾರ್ಕೆಟ್ ಅನ್ನೋದು. ಎಷ್ಟೋ ಸರಿ ಜಗಳ ಹಾಡ್ಕೊಂಡು ಮನೆಯಲ್ಲಿ ಮಾರ್ಕೆಟ್ಗೆ ಹೋಗಿದ್ದು ಉಂಟು. ಯಾಕಂತ ಹೇಳಿದ್ರೆ ಮಾರ್ಕೆಟ್ ಅಂದರೆ ನನ್ಗೆ ಅಷ್ಟಿಷ್ಟ, ಮಾರ್ಕೆಟ್ ಅಂದರೆ ಅಷ್ಟಿಷ್ಟ. ಮಾರ್ಕೆಟ್ಗೆ ಹೋಗ್ಬೇಕು, ನಾನು ಬೆಳಿಬೇಕು, ಕಷ್ಟ ಬಿದ್ದು ನಾನು ಬೆಳಿಬೇಕು, ಸಾಲನ ಹೊಲನ ಮಾಡಿ ತಗೊಂಬಂದು ಕಷ್ಟ ಬಿದ್ದು ಬೆಳಿಬೇಕು, ಮಾರ್ಕೆಟ್ಗೆ ಹೋಗ್ಬೇಕು, ಲಕ್ಷ ಲಕ್ಷನ ನನ್ನ ಹಣೆ ಬರ ಚೆನ್ನಾಗಿದ್ರೆ ಲಕ್ಷ ಲಕ್ಷನ ಪುಟ್ಗೋಸಿನ ಸುತ್ಕೊ ಬರಬೇಕು. ಆ ಒಂದು ಆಸೆ ನನಗೆ, ಆ ಥರ ಒಂದು ಆಸೆ ನನಗೆ. ಅದಕ್ಕೆ ನನಗೆ ವಿದ್ಯೆ ಅಂಟಿಲ್ಲ. ವಿದ್ಯೆ ಅಂಟಿಲ್ಲ ಅಂದ್ಬಿಟ್ಟು ನಾನು ಯಾವತ್ತೂ ಕೂಡ ನಾನು ಬೇಜಾರು ಮಾಡ್ಕೊಂಡವನಲ್ಲ. ಇವತ್ತಿಗೂ ನಾನು ಅವ್ರ ಇವ್ರ ಹತ್ರ ನಾನು ಓದಿರೋದು ಎಸ್ ಎಲ್ ಸಿ ಆದ್ರೂ ಕೂಡ ಅವ್ರಿವ್ರ ಹತ್ರ ನಾನು ಡಿಗ್ರಿ ಮಾಡಿದ್ದೀನಿ, ಸೆಕೆಂಡ್ ಪಿ ಯು ಮಾಡಿದ್ದೀನಿ, ಎಲ್ಲೂ ನಾನು ಹೇಳ್ಕೊಂಡು ಬಂದಿಲ್ಲ. ನಾನು ಹೆಮ್ಮೆಯಿಂದ ಹೇಳ್ಕೊಳೋದು ಏನಪ್ಪ ಅಂತ ಹೇಳಿದ್ರೆ, ನಾನು ಎಸ್ ಎಲ್ ಸಿ ಓದಿನಿ ಓದಿದ್ದೀನಿ, ನಾನೊಬ್ಬ ರೈತ ಅಂತ ಎಲ್ಲರ ಹತ್ರ ನಾನು ಹೆಮ್ಮೆಯಿಂದ ನಾನು ಹೇಳ್ಕೊತೀನಿ. ಆದರೆ ಕೆಲವೊಬ್ರು ಇರ್ತಾರೆ, ಏನಪ್ಪ ಅಂತ ಹೇಳಿದ್ರೆ ಅವ್ರವ್ರು ಓದಿರೋದು ಆ ಮೂರು ಕ್ಲಾಸು ಮೂರು ಕ್ಲಾಸು ನಾಲ್ಕು ಕ್ಲಾಸು ಓದಿದ್ರು ಕೂಡ ಅದಕ್ಕೆ ಇನ್ನೂ ಒಂದು ಎರಡು ಕ್ಲಾಸ್ ಎಕ್ಸ್ಟ್ರಾ ಸೇರಿಸ್ಕೊಂಡು ಎಕ್ಸ್ಟ್ರಾ ಹೇಳೋದು. ಅಲ್ಲಿ ಅವ್ರು ಸಂಪಾದನೆ ಮಾಡೋದು ಮೂರು ಕಾಸು ಅಂತ ಹೇಳಿದ್ರೆ ಹೇಳ್ಕೊಳೋದು ಆರು ಕಾಸು. ಯಾಕಪ್ಪ ಅಂತ ಹೇಳಿದ್ರೆ ಜಾಸ್ತಿ ಸಂಬಳ ಹೇಳ್ಕೊಂಡಿಲ್ಲ ಅಂತ ಹೇಳಿದ್ರೆ ಮರ್ಯಾದೆ ಕೊಡೋದಿಲ್ಲ, ಜಾಸ್ತಿ ಸಂಬಳ ಹೇಳ್ಕೊಂಡ್ರೆ ಸಾಲ ಕೇಳ್ತಾರೆ ಅಲ್ವಾ? ಆ ಥರ ಒಂದು ಬದುಕು, ಆ ಒಂದು ಬದುಕು ನಮಗೆ ಬೇಕಾ? ಆ ಒಂದು ಬದುಕು ಬೇಡ. ಏನಂದ್ರೆ ಅಂತ ಸೀರಿಯಸ್ ಏನೂ ಇಲ್ಲ ಫ್ರೆಂಡ್ಸ್. ಏನಂದ್ರೆ ಇವ್ರು ಒಂದು ಕಮೆಂಟ್ ಮಾಡಿರೋದು ನನಗೆ ಒಂಥರ ಕಾಮಿಡಿ ಥರ ಕಾಣಿಸ್ತು, ಕಾಮಿಡಿ ಥರ ಕಾಣಿಸ್ತು. ಹಿಂಗೆ ಕುತ್ಕೊಂಡು ಕುತ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ನೇ ನಾವು ಚೆಕ್ ಮಾಡ್ತಾ ಇದ್ದಾಗ ಪ್ರತಿಯೊಬ್ಬ ಯೂಟ್ಯೂಬರು ಕೂಡ ಅಷ್ಟೇ ಅವರ ಒಂದು ಚಾನಲ್ಲಿ ಅವ್ರ ಚಾನಲ್ನ ಚೆಕ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಎಷ್ಟು ವ್ಯೂಸ್ ಬಂದಿದೆ, ಮತ್ತೆ ಎಷ್ಟು ಲೈಕ್ ಬಂದಿದ್ದಾವೆ, ಮತ್ತೆ ಯಾವ್ಯಾವ ಕಮೆಂಟ್ಗಳು ಬಂದಿದೆ ಅಂತ. ಆ ಥರ ಒಂದು ಕಮೆಂಟಲ್ಲಿ ಇದು ಕೂಡ ಒಂದಾಗಿತ್ತು. ಓಕೆ, ಇನ್ನ ಸ್ವಲ್ಪ ಮಾತಾಡೋಣ ಬನ್ನಿ. ಇವತ್ತೇನು ಕೆಲಸ ಇಲ್ಲ ತೋಟದಲ್ಲಿ, ಸುಮ್ಮನೆ ಫ್ರೀ ಆಗಿದ್ದೆ. ಫ್ರೀ ಆಗಿದ್ದು ಯೂಟ್ಯೂಬ್ ನೋಡ್ತಿದ್ದೆ. ಯೂಟ್ಯೂಬ್ ನೋಡಿದಾಗ ಈ ಥರ ಒಂದು ಕಮೆಂಟ್ ಬಂದಿತ್ತು. ಬನ್ನಿ ಹಾಗೆ ಸ್ವಲ್ಪ ಸುತ್ತಾಡ್ಕೊಂಡು ಇನ್ನೊಂದು ಸ್ವಲ್ಪ ಮಾತಾಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಿಮ್ದು ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನಡ್ಸ್ಕೊಂಡ್ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಏನಂದರೆ ನನ್ನ ಶಾಲೆ ಒಂದು ವಿಷಯಕ್ಕೆ ಬಂದರೆ ನಾನೇನಂತ ಬ್ರಿಲಿಯಂಟ್ ಸ್ಟೂಡೆಂಟ್ ಅಂತೂ ನನ್ನ ತಾಯಣ್ಣ ನಾನಲ್ಲ ಅಂತ ಒಂದು ಹೇಳ್ಕೊಳೋ ಬ್ರಿಲಿಯಂಟ್ ಸ್ಟೂಡೆಂಟ್ ಅಂತೂ ನಾವಲ್ಲ. ನಾವು ಓದಿದ್ದು ಕನ್ನಡ ಮೀಡಿಯಮಲ್ಲಿ, ನಾವು ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲಿ, ಅದಕ್ಕೆ ನಾವು ಎಲ್ಲೋದ್ರೂ ನಾವು ಬದುಕ್ತೀವಿ. ಯಾಕಪ್ಪ ಕರ್ನ ಕರ್ನಾಟಕದ ಇದು ಕನ್ನಡ ಒಂದು ಸ್ಕೂಲಲ್ಲಿ, ಕನ್ನಡ ಮೀಡಿಯಮ್ ಸ್ಕೂಲಲ್ಲಿ ಹೋದರೆ ಓದಿದ ಹುಡುಗರು ಎಲ್ಲಿ ಬಿಟ್ಟರು ಬದುಕ್ತಾರೆ. ಯಾಕಂತ ಹೇಳಿದ್ರೆ ಅವ್ರಿಗೆ ಅಷ್ಟೊಂದು ಚೆನ್ನಾಗಿ ಜ್ಞಾನ ಬಂದ್ಬಿಟ್ಟಿರುತ್ತೆ. ಆಲ್ಮೋಸ್ಟ್ ಆಲು ನೀವೆಲ್ಲಿ ಬೇಕಾದ್ರೂ ಅಬ್ಸರ್ವ್ ಮಾಡ್ರಿ, ಕನ್ನಡ ಮೀಡಿಯಮಲ್ಲಿ ಓದಿರೋ ಒಂದು ಹುಡುಗ ಪ್ರತಿಯೊಬ್ಬ ವಿದ್ಯಾರ್ಥಿನೂ ಕೂಡ ಅವನ್ನ ಈ ಭೂಮಿ ಮೇಲೆ ಎಲ್ಲಾದ್ರೂ ಬಿಟ್ಟರೆ ಅವ್ನು ಆರಾಮಾಗಿ ಬದುಕೊಂಡು ಬರ್ತಾನೆ. ಆ ಥರ ಒಂದು. ಯಾಕಂತ ಹೇಳಿದ್ರೆ ಅವರ ಒಂದು ಬೆಳೆದಿರೋ ಒಂದು ವಾತಾವರಣ ಆಗಿರುತ್ತೆ. ಇವಾಗ ಈ ಉದಾಹರಣೆಗೆ ಏನಪ್ಪ ಅಂತ ಹೇಳಿದ್ರೆ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರೋ ಒಂದು ಹುಡುಗನ್ನ ಕೇಳ್ರಿ, ನೀವು ಕೇಳ್ರಿ ಏನೋ ನಿನ್ನ ಹೆಸರು ಅಂತ. My name is Venkatesh, my father name is ಇದು, ನಮ್ಮ ತಾಯಿ my mother name is ಇದು, ನಾನು ಓದ್ತಾರೋ ಸ್ಕೂಲ್ ಇದು, ಈ ರೀತಿಯಾಗಿ ಹೇಳ್ಬಿಟ್ಟು ಹೇಳ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಅವರ ಒಂದು ಸ್ಕೂಲಲ್ಲಿ ಆ ರೀತಿಯಾಗಿ ಕಂಠಪಾಠ ಮಾಡಿರ್ತಾರೆ. ಅದೇ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾರೋ ಕನ್ನಡ ಮೀಡಿಯಮಲ್ಲಿ ಓದ್ತಾರೋ ಒಂದು ಹುಡುಗನ್ನ ಕೇಳ್ರಿ, ಏನೋ ನಿನ್ನ ಹೆಸರು ಅಂತ. ನನ್ನ ಹೆಸ್ರಾ ನನ್ನ ಹೆಸ್ರು ಕಟ್ಕೊಂಡು ನೀನೇನು ಮಾಡ್ತೀಯಾ ಅಂತ ಕೇಳ್ತಾನ ಅವನು. ಏಯ್ ನಿಮ್ಮ ಅಪ್ಪನ ಹೆಸ್ರೇನಾ? ನಮ್ಮ ಅಪ್ಪನ ಹೆಸ್ರಾ? ನಮ್ಮ ಅಪ್ಪನ ಹೆಸ್ರು ತಿಳ್ಕೊಂಡು ನೀನೇನು ಮಾಡ್ತೀಯ? ನೀನೇನು ಆಧಾರ್ ಕಾರ್ಡ್ ಕೊಡ್ತೀಯಾ ಇಲ್ಲ ರೇಷನ್ ಕಾರ್ಡ್ ಕೊಡ್ತೀಯಾ ಅಂತ ಕೇಳ್ತಾನೆ. ಅವಾಗ ನಾವು ಅರ್ಥ ಮಾಡ್ಕೋಬೇಕು ಇದು ಕನ್ನಡ ಮೀಡಿಯಮ್ಮು ಅಂತ. ಯಾಕಂತ ಹೇಳಿದ್ರೆ ಅವರ ಒಂದು ಬದುಕಿರೋ ಅವರ ಒಂದು ಬೆಳೆಯೋ ಒಂದು ವಾತಾವರಣ ಆ ರೀತಿಯಾಗಿರುತ್ತೆ. ಇವಾಗ ಇಂಗ್ಲೀಷ್ ಮೀಡಿಯಮ್ ಓದೋ ಹುಡುಗನಿಗೆ ಅವ್ರ ಮನೆಯಲ್ಲಿ ಎಲ್ಲನೂ ನೀವು ಅಬ್ಸರ್ವ್ ಮಾಡ್ರಿ. ಬೇಕಾದ್ರೆ ಯಾವ್ದಾನ ಒಂದು ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಾರೋ ಹುಡುಗನ್ನ ನೀವು ಹೋಗಿ ಕೇಳ್ರಿ, ಏಯ್ ನಿಮ್ಮಪ್ಪ ಎಲ್ಲೋ ಅಂತ ಕೇಳ್ರಿ. ನಮ್ಮಪ್ಪ ನಮ್ಮ ಪಪ್ಪ ಬಂದು ಅಲ್ಲಿಗೆ ಹೋಗಿದ್ದಾರೆ, ಕೆಲ್ಸಕ್ಕೆ ಹೋಗಿದ್ದಾರೆ, ಇನ್ನೊಂದಕ್ಕೆ ಹೋಗಿದ್ದಾರೆ, ಮತ್ತೊಂದಕ್ಕೆ ಹೋಗಿದ್ದಾರೆ ಅಂದ್ಬಿಟ್ಟು ಕ್ಲಿಯರ್ ಕಟ್ಟಾಗಿ ಹೇಳ್ತಾನೆ. ಮತ್ತೆ ಅವ್ರ ಫೋನ್ ನಂಬರ್ ಕೇಳಿದ್ರು ಕೂಡ ಕೊಟ್ಬಿಟ್ಟಿರ್ತಾನೆ ಅವನು.
ಫೋನ್ ನಂಬರ್ ಕೇಳಿದ್ರು ಸಹಿತ ಕೊಟ್ಬಿಟ್ಟಿರ್ತಾನೆ. ಆದರೆ ಕನ್ನಡ ಮೀಡಿಯಮಲ್ಲಿ ಓದೋ ಹುಡುಗನ್ನ ನೀವೇನಾದ್ರು ಅವ್ನ ಅವ್ರ ಅಪ್ಪನ ಅವ್ರ ಅಪ್ಪ ಎಲ್ಲೋದ್ರು ಅಂತ ಕೇಳಿ ಏನು ಹೇಳ್ತಾನೆ ಗೊತ್ತಾ? ನಮ್ಮಪ್ಪನ ನಮ್ಮಪ್ಪ ಎಲ್ಲನ ಹೋಗ್ಲಿ, ನಿನ್ಗೇನು, ನೀನು ಯಾರು ಫಸ್ಟು? ಏ ನಿಮ್ಮ ಅಪ್ಪನ ಫೋನ್ ನಂಬರ್ ಕೊಡ. ಯಾಕೆ ಯಾಕೆ ಕೊಡಬೇಕು, ನೀನು ಯಾರು ಫಸ್ಟು, ಯಾವ ಊರು ನಿಂದು ಅಂತ ಕ್ಲಿಯರಾಗಿ ಡೀಟೇಲಾಗಿ ಅವನು ಅಲ್ಲಿ ವಿಚಾರಿಸ್ಬಿಟ್ಟು ಅದಾದ್ಮೇಲೆ ಕೊಡ್ತಾನೆ ಅವನು. ಅವಾಗ ಅರ್ಥ ಮಾಡ್ಕೊಬೇಕು ಇದು ಕನ್ನಡ ಮೀಡಿಯಮ್ಮು ಅಂತ. ಆ ರೀತಿಯಾಗಿ ಕಣ್ರಿ ಕನ್ನಡ ಮೀಡಿಯಮ್ಮು ಅಂದರೆ ಸುಮಾರು ನಮಗೆ ಆ ವಯಸ್ಸಿಗೆಲ್ಲ ನಮಗೆ ತೋಟ ಕೆಲ್ಸಕ್ಕೆ ಹಾಕ್ಬಿಟ್ರು. ಅದಕ್ಕಾಗಿ ನಾವು ಇದ್ದೇ ಅನ್ನೋದು ಒಂಥರ ನೈವೇದ್ಯ ಆಗೋಯ್ತು. ಅದೇನನ್ನೋದು ಗೊತ್ತಿಲ್ಲ, ಕನ್ನಡ ತುಂಬ ಚೆನ್ನಾಗಿ ಓದಕ್ಕೆ ಬರುತ್ತೆ ನಮಗೆ, ಆದರೆ ಇಂಗ್ಲೀಷ್ ಅನ್ನೋದು ಸಿಕ್ಕಾಪಟ್ಟೆ ಒಂದು ವೈರ್ಯ ಆಗೋಯ್ತು ಅಂತಲೇ ಹೇಳ್ಬೋದು ನನಗೆ. ಅದು ಇದೇ ರೀತಿಯಾಗಿ ನಮ್ಮ ಯೂಟ್ಯೂಬಲ್ಲಿ ಎಷ್ಟೋ ಸರಿ ನಾನು ಹೇಳ್ಕೊಂಡಿದ್ದೀನಿ, ನನಗೆ ಇಂಗ್ಲೀಷ್ ಬರೋದಿಲ್ಲ, ದಯವಿಟ್ಟು ಕನ್ನಡದಲ್ಲಿ ಕಮೆಂಟ್ ಮಾಡಿ ಅಂತ. ಆದರೂ ಕೂಡ ಒಬ್ರೊಬ್ರು ಕೇಳೋದಿಲ್ಲ, ಅದೇ ರೀತಿಯಾಗಿ ಮಾಡ್ತಾನೆ ಇರ್ತಾರೆ ಮಾಡ್ತಾನೆ ಇರ್ತಾರೆ ಕ ಇಂಗ್ಲೀಷಲ್ಲಿ. ನಾನು ಹೇಳಿ ಹೇಳಿ ಸಾಕಾಗಿದೆ, ನಮಗೆ ಕನ್ನಡ ಬರುತ್ತೆ, ಇಂಗ್ಲೀಷಲ್ಲಿ ದಯವಿಟ್ಟು ಇಂಗ್ಲೀಷ್ ಬರೋದಿಲ್ಲ, ದಯವಿಟ್ಟು ಇಂಗ್ಲೀಷಲ್ಲಿ ಕಮೆಂಟ್ ಮಾಡಬೇಡ್ರಿ ಅಂತ ಹೀಗೆ ಕೇಳ್ಕೊತೀವಿ. ಆದರೂ ಕೂಡ ಅದೇ ರೀತಿಯಾಗಿ ಮಾಡ್ತಾರೆ. ಓಕೆ, ಏನಾದರೂ ಮಾಡ್ಕೊಳ್ಳಿ ಅಲ್ವಾ? ಅಂದರೆ ಆ ವಿಡಿಯೋ ನೋಡಿರ್ತಾರೋ ಇಲ್ವೋ ನಮ್ಗೆ ಗೊತ್ತಿಲ್ಲ, ಕೆಲವೊಬ್ರು ಮಾಡ್ತಾ ಇರ್ತಾರೆ. ನಾವು ಹೇಳಿ ಹೇಳಿ ಸಾಕಾಗಿದೆ ಫ್ರೆಂಡ್ಸ್. ಕನ್ನಡದಲ್ಲಿ ಕಮೆಂಟ್ ಮಾಡೋರ್ಗೆ ನಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಸಾಧ್ಯವಾದರೆ ಒಂದು ರಿಪ್ಲೈ ಮಾಡೋಣ, ಇನ್ನೂ ಜಾಸ್ತಿ ಇದ್ದರೆ ಒಂದು ವ್ಲಾಗೇ ಮಾಡೋಣ ಅಲ್ವಾ? ಅದಕ್ಕೋಸ್ಕರ ಓಕೆ, ಯೂಟ್ಯೂಬ್ ಅಂದರೆ ಸಹಜ, ಯೂಟ್ಯೂಬರ್ಗೆ ಇದೇ ರೀತಿಯಾಗಿ ಒಂದು ಕಮೆಂಟ್ಗಳು ಬರೋದು. ಒಂದು ಗುಡ್ಡಾಗಿ ಬರುತ್ತೆ, ಒಂದು ಗುಡ್ಡು ಬರುತ್ತೆ, ಒಂದು ಬ್ಯಾಡು ಬರುತ್ತೆ. ಗುಡ್ನ ಎಷ್ಟು ಖುಷಿ ಖುಷಿಯಾಗಿ ತಗೊಂತೀವಿ, ಅದೇ ರೀತಿಯಾಗಿ ಬ್ಯಾಡು ಕೂಡ ಅಷ್ಟೇ ಖುಷಿ ಖುಷಿಯಾಗಿ ನಾವು ತಗೋಬೇಕು. ಆ ರೀತಿಯಾಗಿದ್ದರೆ ಮಾತ್ರ ಒಬ್ಬ ಯೂಟ್ಯೂಬರ್ ಆ ರೀತಿಯಾಗಿದ್ದರೆ ಮಾತ್ರ ಒಬ್ಬ ಯೂಟ್ಯೂಬರ್ ಯೂಟ್ಯೂಬಲ್ಲಿ ನೆಲೆ ನಿಲ್ಲೋದಕ್ಕೆ ಸಾಧ್ಯ. ಅದನ್ನು ಬಿಟ್ಬಿಟ್ಟು ಬ್ಯಾಡ್ ಬಂದ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಅದಕ್ಕೆ ರಿಪ್ಲೈ ಮಾಡೋದು, ರಿಯಾಕ್ಷನ್ ಮಾಡೋದು. ನಾವು ಮಾಡಿದ್ದೀವಿ, ಇಲ್ಲ ಅಂತ ಹೇಳಿಲ್ಲ. ಆದರೆ ಕೆಲವೊಂದು ಕೆಲವೊಂದು ಸಿಕ್ಕಾಪಟ್ಟೆ ಒಂದು ಬ್ಯಾಡ್ ಬಂದಾಗ ನಾವು ಕೂಡ ಸ್ವಲ್ಪ ರಿಯಾಕ್ಟ್ ಮಾಡಿರ್ತೀವಿ. ಯಾಕಂತ ಹೇಳಿದ್ರೆ ತುಂಬ ಚೆನ್ನಾಗಿ ನಾವು ಏನು ಮಾಡ್ತೀವಿ, ನೇರವಾಗಿರ್ತೀವಿ. ನೇರವಾಗಿ ಇರಬಾರ್ದು ಕಣ್ರಿ. ನೇರವಾಗಿದ್ದರೆ ತುಂಬ ಚೆನ್ನಾಗಿ ತುಂಬ ಒಂದು ಜನರ ಕಣ್ಣು ಆ ಒಂದು ನೇರವಾಗಿರೋ ಒಂದು ಮರಕ್ಕೆ ಬೀಳೋದು. ಸ್ವಲ್ಪ ಸಟಂಪಟೆ ಬೆಳಿಬೇಕು. ಯಾಕಂತ ಹೇಳಿದ್ರೆ ಆ ಒಂದು ಮರದ ಮೇಲೆ ಯಾರ ಕಣ್ಣು ಕೂಡ ಬೀಳೋದಿಲ್ಲ. ಇವಾಗ ಉದಾಹರಣೆಗೆ ಇಲ್ಲೇ ಎರಡು ಮರ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲೊಂದು ಮರ ಇದೆ, ಬೇವಿನ ಮರ, ಮತ್ತೆ ಇದು ಕೂಡ ಬೇವಿನ ಮರ ಕಾಣಿಸ್ತಾ ಇದೆಯಾ? ಇದು ಸ್ವಲ್ಪ ಕೋತ್ ಕೋತಿಯಾಗಿ ಬೆಳೆದಿದೆ. ಬಂದವರೆಲ್ಲ ನಮ್ಮ ತೋಟಕ್ಕೆ ಸುಮಾರು ಜನ ಬಂದಿದ್ದಾರೆ. ಬಂದವರೆಲ್ಲ ಬಂದವರೆಲ್ಲ ಈ ಮರನ ಕೇಳ್ತಾರೆ, ಈ ಮರನ ಕೊಡ್ತೀಯಾ, ಕಾಸು ಕೊಡ್ತೀನಿ, ನಿಂಗೆ ಎಷ್ಟು ಬೇಕಾದ್ರೂ ಕಾಸು ಕೊಡ್ತೀನಿ, ಈ ಮರ ನನ್ಗೆ ಕೆಲ್ಸಕ್ಕಾಗುತ್ತೆ, ಈ ಮರ ಕೊಡ್ತೀಯಾ ಕೊಡ್ತೀಯಾ ಅಂತ ಕೇಳ್ತಾರೆ. ಆದ್ರೆ ಈ ಒಂದು ಮರ ಇದೆಯಲ್ಲ, ಈ ಒಂದು ಮರನ ಯಾರು ಕೂಡ ಕೇಳೋದಿಲ್ಲ ಕಣ್ರಿ. ಯಾಕಂತ ಹೇಳಿದ್ರೆ ಯಾರ ಕಣ್ಣು ಬಿದ್ದಿಲ್ಲ. ಯಾಕಂತ ಹೇಳಿದ್ರೆ ಇದು ಕೋತ್ ಕೋತಿಯಾಗಿ ಬೆಳೆದಿದೆ, ಕೋತ್ ಕೋತಿಯಾಗಿ ಬೆಳೆದಿದೆ, ಅದಕ್ಕೋಸ್ಕರ ಸೊಟ್ಟಂಪಟ್ಟೆ ಬೆಳೆದಿದೆ, ಇದು ಕೆಲ್ಸಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಇದನ್ನ ಯಾರು ಕೂಡ ಕೇಳೋದಿಲ್ಲ. ಅದೇ ಇದು ಬಂದು ಫಸ್ಟ್ ಕ್ಲಾಸ್ ಕೆಲ್ಸಕ್ಕಾಗುತ್ತೆ, ಅದಕ್ಕೆ ಪ್ರತಿಯೊಬ್ಬರು ಕಣ್ಣು ಕೂಡ ಇದ್ರ ಮೇಲೆ ಬೀಳುತ್ತೆ. ಯಾವತ್ತೇ ಆಗ್ಲಿ ನಮ್ಮ ಜೀವನದಲ್ಲಿ ಈ ಮರನ ನೋಡ್ಕೊಳ್ರಿ, ಯಾವತ್ತೇ ಆಗ್ಲಿ ನೇರವಾಗಿರಕ್ ಹೋಗ್ಬೇಡ್ರಿ ರೀ. ಯಾರು ಯಾರು ಕೂಡ ಪ್ರತಿಯೊಬ್ಬರು ಕೂಡ ಕಣ್ಣು ಹಾಕೋದು ಜಾಸ್ತಿ. ಆದರೆ ಸ್ವಲ್ಪ ಸೊಟ್ಟಂ ಪಟ್ಟಮ್ಮಾಗಿರ್ರಿ, ಯಾರ ಕಣ್ಣು ನಿಮ್ಮ ಮೇಲೆ ಬೀಳೋದಿಲ್ಲ. ಜೀವನ ಆ ರೀತಿಯಾಗಿರುತ್ತೆ. ಉದಾಹರಣೆಗೆ ಈ ಮರನ ತಿಳ್ಕೊಳ್ರಿ, ಯಾರೋ ಒಬ್ರು ಹೇಳಿದ ಮಾತು ನನಗೆ, ನೇರವಾಗಿ ಇರಾಕೋಬೇಡ್ರಿ, ಮರಗಳ ಥರ ಸೊಟ್ಟಂ ಪಟ್ಟ ಇರ್ರಿ ಅಂತ ಇದೇ ಒಂದು ಯೂಟ್ಯೂಬಲ್ಲಿ ಯಾವುದೋ ಒಂದು ಶಾರ್ಟ್ಸಲ್ಲಿ ನೋಡಿದ ನೆನಪು ನನಗೂ ಕೂಡ. ಅವ್ರು ಹೇಳ್ದಾಗ ನಾನು ಕೂಡ ಅರ್ಥ ಮಾಡ್ಕೊಂಡೆ. ಪ್ರತಿಯೊಬ್ಬರು ಕೂಡ ಬಂದವರು ಈ ಮರನ ಕೇಳ್ತಾರೆ, ಮತ್ತೆ ಆ ಮರನ ಕೇಳೋದಿಲ್ಲ ಯಾಕೆ ಅಂತ. ಅದು ಕೋತ್ ಕೋತಿ ಆಗಿದೆ, ಅದಕ್ಕೆ ಅದು ಏನು ಕೆಲಸಕ್ಕೂ ಆಗೋದಿಲ್ಲ, ಇದು ನೇರವಾಗಿದೆ, ಪ್ರತಿಯೊಂದು ಕೂಡ ಕೆಲಸಕ್ಕಾಗುತ್ತೆ ಅಂದ್ಬಿಟ್ಟು ಪ್ರತಿಯೊಬ್ಬರು ಕಣ್ಣು ಕೂಡ ಇದ್ರ ಮೇಲೆನೆ ಬೀಳೋದು ಅಲ್ವಾ. ಜೀವನದಲ್ಲೂ ಕೂಡ ಅಷ್ಟೇ, ನೇರವಾಗಿ ಯಾರು ಯಾರ ಹತ್ರನೂ ಕೂಡ ಇರೋಕೆ ಹೋಗ್ಬೇಡ್ರಿ, ಸೊಟ್ಟಂ ಪಟ್ಟ ಇದ್ದಷ್ಟು ತುಂಬ ಒಳ್ಳೇದು ಕಣ್ರಿ. ಅಂದರೆ ಯೂಟ್ಯೂಬ್ ಬಗ್ಗೆ, ಯೂಟ್ಯೂಬಲ್ಲಿ ಈ ಥರ ಕಮೆಂಟ್ ಬಂದಿದೆ ಅಂತ ಅದಕ್ಕೆ ನಾನೇನು ಬೇಜಾರು ಬಿಟ್ಕೊಂಡು ನಾನು ವ್ಲಾಗ್ ಮಾಡಿಲ್ಲ ಇವತ್ತು. ಸುಮ್ಮನೆ ಅದನ್ನು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡು ಹಿಂಗೆ ಸ್ವಲ್ಪ ಮಾತುಕತೆ ಮಾಡ್ಕೊಳೋಣ ಅಂದ್ಬಿಟ್ಟು, ಮಾತುಕತೆ ಆಗೋಣ ಅಂದ್ಬಿಟ್ಟು ಇವತ್ತು ವೀಡಿಯೋನ ಶುರು ಮಾಡಿದೆ. ಅಂದರೆ ಯೂಟ್ಯೂಬಲ್ಲೆಲ್ಲ ಕಮೆಂಟ್ ಬಂದಿರೋದು ರಿಯಲ್ ಲೈಫಲ್ಲೂ ಕೂಡ ಅಷ್ಟೇ. ಅದೇ ರೀತಿಯಾಗಿ ಕೆಲವೊಬ್ಬರು ಚುಚ್ಚಿ ಮಾತಾಡಿದ್ದಾರೆ ಚುಚ್ಚಿ ಮಾತಾಡಿದ್ದಾರೆ ಏನೇನು ಮಾತಾಡಿದ್ದಾರೆ ಅಂತ ಹೇಳಿದ್ರೆ, ಯೂಟ್ಯೂಬಲ್ಲಿ ಯೂಟ್ಯೂಬರ್ಸ್ ಅಂತ ಹೇಳಿದ್ರೆ ಅವ್ರಿಗೇನೋ ಒಂಥರ ಈ ವೈರಿಗಳು ನೋಡ್ದಂಗೆ ನೋಡ್ಬಿಡ್ತಾರೆ ಕೆಲವೊಬ್ರು. ಯಾಕಂತ ಹೇಳಿದ್ರೆ ಅದ್ರ ಬಗ್ಗೆ ಗೊತ್ತಿರಲ್ಲ. ಯಾವುದೇ ಒಂದು ವೃತ್ತಿ ಬಗ್ಗೆ ಆಗಿರ್ಬೋದು, ಯಾವುದೇ ಒಂದು ವೃತ್ತಿ ಬಗ್ಗೆ ನಮಗೆ ಗೊತ್ತಿಲ್ದಿರ ಮಾತಾಡೋದು ಅಲ್ಲಿ ತಪ್ಪಾಗುತ್ತೆ. ಅದನ್ನು ಕೆಲವೊಬ್ರು ಅರ್ಥ ಮಾಡ್ಕೊಳೋದಿಲ್ಲ, ಅದ್ರ ಬಗ್ಗೆ ಎಳ್ಳಷ್ಟು ಕೂಡ ಗೊತ್ತಿರಲ್ಲ, ಆದರೂ ಕೂಡ ಆ ಯೂಟ್ಯೂಬ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ಉದಾಹರಣೆಗೆ ನಂದೇ ತಿಳ್ಕೊಡ್ರಿ, ಬೇರೆ ಒಬ್ರದ್ದು ಯಾವುದು ಬೇಡ, ನಂದೇ ತಿಳ್ಕೊಡ್ರಿ. ನಾನು ಫಸ್ಟ್ ಯೂಟ್ಯೂಬ್ ಆದಾಗ ಸ್ವಲ್ಪ ಪಬ್ಲಿಷ್ ಆಯಿತು, ಸ್ವಲ್ಪ ಪಬ್ಲಿ ಪಬ್ಲಿಷ್ ಆಯಿತು. ಈ ಪ ಈ ಥರ ಒಂದು ಪಬ್ಲಿಷ್ ಆದಾಗ ಅವಾಗ ಏನಾಯಿತು, ಕೆಲವೊಬ್ರು ಬಂದು ನನ್ನನ್ನು ಹಾಡ್ಕೊಂಡ್ರು. ಏನಪ್ಪ ಅಂತ ಹೇಳಿದ್ರೆ, ಯೂಟ್ಯೂಬ್ ಹಂಗೆ ಮೆಸೇಜ್ ಮಾಡಿಬಿಡ್ತಾರೆ, ಹಿಂಗೆ ಮೆಸೇಜ್ ಮಾಡಿಬಿಡ್ತಾರೆ, ದಾರಿ ತಪ್ಪಿಬಿಡ್ತಾರೆ, ಇನ್ನೊಂದು ಮತ್ತೊಂದು ಮಗ್ದೊಂದು ಅಂದರು. ಇನ್ನೂ ಒಬ್ರು ಕಿತ್ತೋದವರು, ಇನ್ನೊಬ್ನ ಕಿತ್ತೋದವನು ಏನೋ ಯೂಟ್ಯೂಬ್ ಅನ್ಕೊಂಡಿದ್ಯಾ, ಲೈಕಾ ಶೇರಾ ಕಮೆಂಟಾ ಆ ಥರ ಒಂದು ಡೈಲಾಗ್ ಅವನು ಹೊಡ್ದ ಅಲ್ಲಿ. ಅವತ್ತೇ ನಾನು ಹೇಳ್ದೆ ಅವನಿಗೆ, ಅಯ್ಯೋ ಕಿತ್ತೋದ್ ನನ್ನ ಮಗನೇ, ಯೂಟ್ಯೂಬ್ ಬಗ್ಗೆ ನಿನ್ಗೇನು ಗೊತ್ತು, ಒಂದು ಯೂಟ್ಯೂಬ್ ಚಾನಲ್ನ ಕಟ್ಟಿ ಬೆಳೆಸ್ಬೇಕಂದ್ರೆ ಅದು ಕಷ್ಟ ಎಷ್ಟಿರುತ್ತೆ ಅಂತ ಒಬ್ಬ ಯೂಟ್ಯೂಬರ್ಗೆ ಮಾತ್ರ ಗೊತ್ತು. ಅದ್ರ ಬೆಲೆ ನಿನ್ಗೆ ಗೊತ್ತಿಲ್ಲ, ಅದ್ರ ಬೆಲೆ ಗೊತ್ತಿಲ್ಲ ಅಂದರೆ ತಿಕ್ಕಾಬಾಯಿ ಮುಚ್ಕೊಂಡಿರು, ಅದ್ರ ಬೆಲೆ ಗೊತ್ತಿದ್ರೆ ದಯವಿಟ್ಟು ಮಾತಾಡೋ, ಇಲ್ಲ ತಿಕ್ಕಾಬಾಯಿ ಮುಚ್ಕೊಂಡಿರೋ ಅಂತ ಹೇಳಿದೆ. ಅವನು ಹಂಗೆ ರೀತಿಯಾಗಿ ಆಗ್ಬಿಟ್ಟ. ಅಂದರೆ ಪ್ರತಿಯೊಂದು ಬಿಸ್ನೆಸ್ಸಲ್ಲೂ ಕೂಡ ಅಷ್ಟೇ, ನೀವೇನೇ ತಗೊಳ್ರಿ, ನೀವು ಪ್ರತಿಯೊಂದು ಕ್ಷೇತ್ರದಲ್ಲೂ ಅಷ್ಟೇ, ನೀವು ಮಾಡೋಕ್ಕಂತ ಹೊಲ್ಟಾಗ ಹೊಸ್ದಾಗಿ ಏನಾದ್ರು ಒಂದು ಮಾಡೋಕೆ ನೀವು ಹೊರಟಾಗ ಅಲ್ಲಿ ಒಂದು ಬೆನ್ನು ತಟ್ಟಿ ಪ್ರೋತ್ಸಾಹ ಕೊಡೋಕ್ಕಿಂತ ಜನರಿಗಿಂತ ಕಾಲು ಎಳೆಯೋದೇ ಜಾಸ್ತಿ. ಆ ಥರ ಕಾಲು ಎಳಿತಾರೆ ಅಂದ್ಬಿಟ್ಟು ಕೆಲವೊಬ್ರು ಏನು ಮಾಡ್ಬಿಡ್ತಾರೆ ಕೆಲವೊಬ್ರು ಏನು ಮಾಡ್ಬಿಡ್ತಾರೆ ಹಿಂದೆ ಸರಿದು ಬಿಡ್ತಾರೆ. ಅಯ್ಯೋ ಅವ್ರು ಹಂಗಂತವ್ರೆ, ಅಯ್ಯೋ ಹಿಂಗಂತಾರೆ ಅಂತ ಕೆಲವೊಬ್ರು ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರತಿಯೊಂದು ಬಿಸ್ನೆಸ್ಸಲ್ಲೂ ಸ್ವಲ್ಪ ಹಿಂದೆ ಎಳ್ದು ಬಿಡ್ತಾರೆ. ಆ ಥರ ತಪ್ಪು ಮಾಡೋಕೆ ಹೋಗ್ಬೇಡ್ರಿ. ಯಾವನೇನೇ ಅನ್ಕೊಂಡ್ಲಿ, ಯಾರ ಮಾತು ಕೇಳಬೇಡ್ರಿ, ನಿಮ್ಮ ಮನ್ಸಿನ ಮಾತು ಕೇಳ್ರಿ. ನೀವು ಒಂದಲ್ಲ ಒಂದಿನ ಗೆದ್ದೇ ಗೆಲ್ತೀರ. ಅದನ್ನ ಬಿಟ್ಬಿಟ್ಟು ಅವ್ನು ಹೇಳ್ದು ಕೇಳ್ದ, ಇವ್ನು ಹೇಳಿದ್ದು ಕೇಳೋದು, ಇನ್ನೊಬ್ನ ಹೇಳೋದು ಕೇಳೋದು, ಆ ರೀತಿಯಾಗಿ ನಾವು ಕೇಳ್ತಾ ಹೋದ್ರೆ ಜೀವನದಲ್ಲಿ ಯಾವುದೇ ಒಂದು ಕೆಲಸದಲ್ಲಾಗಲಿ ಮುಂದುವರಿಯೋಕ್ಕೆ ಸಾಧ್ಯ ಇಲ್ಲ, ನೀವು ಬೆಳೆಯೋಕ್ಕೂ ಸಾಧ್ಯ ಇಲ್ಲ. ನಿಮ್ಮ ಒಂದು ಇಷ್ಟಕ್ಕೆ ನೀವು ಬದುಕ್ರಿ, ಇನ್ನೊಬ್ನ ಇಷ್ಟಕ್ಕೆ ಬದುಕಕ್ಕೆ ಹೋಗ್ಬೇಡ್ರಿ. ಯಾಕಂತ ಹೇಳಿದ್ರೆ ಇವತ್ತಿರೋ ಮನುಷ್ಯ, ಇವತ್ತು ನೀವು ಆಲ್ಮೋಸ್ಟ್ ಏನಂದ್ರೆ ಟಿ ವಿಗಳು ಸಿಕ್ಕಾಪಟ್ಟೆ ನೋಡ್ತಾ ಇದ್ದೀರಾ, ಹಾರ್ಟ್ ಅಟ್ಯಾಕು ಹಾರ್ಟ್ ಅಟ್ಯಾಕು, ಚಿಕ್ಕ ವಯಸ್ಸವರು ಸಾಯ್ತಾವ್ರೆ, ದೊಡ್ಡವರು ಸಾಯ್ತಾವ್ರೆ, ಸೆಂಟ್ರಲ್ಲಿರೋ ಯಂಗ್ ಸ್ಟಾರ್ಗಳು ಅವರು ಕೂಡ ಸಾಯ್ತಾ ಇದ್ದಾರೆ. ಆ ರೀತಿಯಾಗಿ ಒಂದಿನ ಒಂದಲ್ಲ ಒಂದಿನ ನಾನು ಸಾಯ್ಬೋದು, ನೀವು ಸಾಯ್ಬೋದು ಅಲ್ವಾ? ಅವಾಗ ಏನಾನ ನಾನೇ ಒಂದು ವೇಳೆ ಇದಕ್ಕಿದ್ದಂಗೆ ಇವಾಗ ನಾನು ಸತ್ತೋಗ್ಬಿಟ್ರೆ ನನ್ಗೇನು ಅನ್ಸುತ್ತೆ, ನನ್ನ ಇಷ್ಟಕ್ಕೆ ನಾನು ಬದುಕಿಲ್ಲ, ಇನ್ನೊಬ್ಬನ ಇಷ್ಟಕ್ಕೆ ನನ್ನ ಜೀವನ ಪೂರ್ತಿ ಬದುಕಿದ್ದಾಯ್ತಲ್ಲ ಅಂತ ನಾನು ಕೂಡ ಕೊರ್ಗಂಗಾಗ್ಬಿಡುತ್ತೆ. ಆ ಥರ ಕೊರ್ಗೋದು ಬೇಡ. ಇವತ್ತೇ ನಾನು ಸತ್ತೋದ್ರು ಕೂಡ ನಾನು ನೆಮ್ಮದಿಯಾಗಿ ಪ್ರಾಣ ಬಿಡ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ನನ್ನ ಇಷ್ಟಕ್ಕೆ ನಾನು ಬದುಕಿದ್ದೀನಿ, ನಾನು ಸಾಧಿಸಿದ್ದೀನಿ ಅನ್ನೋ ಒಂದು ಖುಷಿ ನನಗಿರುತ್ತೆ ಅಲ್ವಾ? ಕೆಲವೊಬ್ಬರನ್ನ ನೋಡ್ತೀವಿ, ಇನ್ನೊಬ್ಬನ ಇಷ್ಟಕ್ಕೆ ನಾವು ಅವ್ರು ಬದುಕ್ತಾರೆ. ಆ ರೀತಿಯಾಗಿ ಬದುಕಕ್ಕೆ ಹೋಗ್ಬಿಡ್ರಿ. ನಿಮ್ಮ ಖುಷಿಗೆ ನೀವು ಬದುಕ್ರಿ, ನಿಮ್ಮ ಇಷ್ಟಕ್ಕೆ ನೀವು ಮಾಡ್ರಿ. ಅದೇ ಅವಾಗೇ ಕಣ್ರಿ ನಮಗೆ ಜೀವನ ಅನ್ನೋದು ಗೊತ್ತಾಗೋದು ಅಲ್ವಾ? ಓಕೆ, ನೋಡಿದ್ರಲ್ಲ, ಒಂದು ಸಣ್ಣ ಕಮೆಂಟಿಂದ ಇಷ್ಟೆಲ್ಲ ಮಾತುಕತೆ ಆಯಿತು. ನನ್ನ ಲೈಫಲ್ಲಿ ನಡೆದಿರೋದು, ನಡಿಬಾರ್ದಾಗಿದ್ದು ಪ್ರತಿಯೊಂದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾನೆ ಬಂದೆ. ಓಕೆ, ವಿಡಿಯೋ ಕೂಡ ತುಂಬ ಲಾಂಗ್ ಆಗ್ತಾ ಬಂದಿದೆ. ಈ ವಿಡಿಯೋ ಏನಾದರೂ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಈ ಒಂದು ಮಾಹಿತಿ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.